ಮಳೆಗೆ ರಸ್ತೆಗಳು ಕೆಸರುಮಯವಾಗಿವೆ ನಿಜವಾದರೂ ಪಟ್ಟಣದ ಸಿದ್ದಾಪುರ ಓಣಿಯಲ್ಲಿ ಪುರಸಭೆಯಿಂದ ತೆಗೆದ ಕುಡಿಯುವ ನೀರಿನ ಸಂಪರ್ಕದ ನಳದ ಜೋಡಣೆಗೆ ತೆಗ್ಗನ್ನ ಎರಿಮಣ್ಣಿನಿಂದ ಮುಚ್ಚಿದ ರಸ್ತೆಯಲ್ಲಿ ಸೋಮವಾರ ಶಾಲಾ ವಾಹನ ಸಿಲುಕಿಕೊಂಡ ಪರಿಣಾಮ ವಿದ್ಯಾರ್ಥಿಗಳು ಶಾಲೆಗೂ ಇಲ್ಲದೆ ಮನೆಗೂ ಇಲ್ಲದೆ ನಡು ರಸ್ತೆಯಲ್ಲಿ ಸಮಯ ಕಳೆಯುವ ಪರಿಸ್ಥಿತಿ ಬಂದೊದಗಿತ್ತು. ಶಾಲಾ ವಿದ್ಯಾರ್ಥಿಗಳು ಇದ್ದ ವಾಹನ ಸಿಕ್ಕಿಕೊಂಡ ಪರಿಣಾಮ ಚಾಲಕರು ಪರದಾಡಬೇಕಾಯಿತು. ಆದರೆ ಇದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಮಗಾರಿ ಮಾತ್ರ ಅಲ್ಲ, ಪುರಸಭೆಯಿಂದ ತೆಗೆದ ತೆಗ್ಗಿನಿಂದಾದ ನಿರ್ಲಕ್ಷ್ಯದ ವಿರುದ್ಧ ಪೋಷಕರು ಆಕ್ರೋಶ ಹೊರಹಾಕಿದರು. ಇನ್ನು ಸ್ಥಳೀಯರ ಸಹಾಯದಿಂದ ಚಾಲಕರು ಕೆಸರಿನಿಂದ ವಾಹನ ಹೊರತೆಗೆದಿದ್ದಾರೆ. ಕಾಂಕ್ರೀಟ್ ರಸ್ತೆಗಿದು ರಸ್ತೆ ಸಂಚಾರಕ್ಕೆ ಅಡ್ಡಿಯುಂಟು ಮಾಡಿದ ಪುರಸಭೆ ಕಾರ್ಯಕ್ಕೆ ಸಾರ್ವಜನಿಕರು ಮತ್ತು ಶಾಲಾ ವಿದ್ಯಾರ್ಥಿಗಳು ಹಿಡಿ ಶಾಪ ಹಾಕ್ತಿದ್ದಾರೆ. ಆ ಜಾಗಕ್ಕಿಂತ ಐವತ್ತು ಮೀಟರ್ ಅಂತರದಲ್ಲಿ ಖಾಸಗಿ ಮಾಲೀಕನೊಬ್ಬ ಕಾಂಕ್ರೀಟ್ ರಸ್ತೆಯಲ್ಲಿ ಎರಿಮಣ್ಣು ಹಾಕಿ ನಡೆದುಕೊಂಡು ಹೋಗದ ಪರಿಸ್ಥಿತಿ ಇದ್ರೂ ಪುರಸಭೆ ಅಧಿಕಾರಿಗಳು ನೋಡಿಯೂ ನೋಡದ ಹಾಗೆ ಹೋಗುತ್ತಿರುವ ನಡೆ ಸಂಶಯಕ್ಕೆ ಕಾರಣವಾಗಿದೆ. J S K Kannada news, Navalgund.